ಯಾರು ನಮ್ಮ ಅಗ್ನಿದೇವನ ಅಪ್ಪಣೆ ಇಲ್ಲದೆ ನಮ್ಮ ಅಡ್ಡಕ್ಕೆ ಬಂದಿರಲ್ಲ, ಹೋಗ್ತೀರಾ ಇಲ್ಲ ಸಾಯ್ತೀರಾ?
ಸಾಯಕ್ ಬಂದಿಲ್ಲ ತಮ್ಮ, ನಿಮ್ಮ ದನಿ ಅಗ್ನಿ ದೇವನ ಭೇಟಿ ಆಗಕ್ ಬಂದಿವ್ಲಿ ಅಪ್ಪ ಅಂತೀನಿ.
ಗುಂಪನ್ನು ಕಟ್ಟಿಕೊಂಡು ಬಂದು ಈ ಅಗ್ನಿ ದೇವನ ದೊಡ್ಡ ಮುಂದೆ ನಿಂತ ದೊಡ್ಡ ಸ್ಥಳದ ಮಾತು ಬೇಡ ಬಬಲಾದೆ. ಕಾಡಿನ ರಾಜ ನೆನೆಸಿಕೊಂಡಿರುವ ಏ ಸಿಂಹದ ಹೇಗೆ ಬಂದ ಕಾರಣ
ನೋಡಿ ಅಗ್ನಿದೇವ, ನೀವು ನನ್ನ ಕೆಲಸ ಮಾಡಿಕೊಟ್ಟಿದ್ದೇ ನಿಜವಾದರೆ ಹಣದ ಹೊಳೆಯನ್ನೇ ಹರಿಸಿ ಸಂಪತ್ತಿನ ಸಾಮ್ರಾಜ್ಯವನ್ನು ಮೆರೆಯಬಹುದು ನಾವಿಬ್ಬರು.
ನಾವೇಪರ ಈ ಜಗದಲ್ಲಿ. ನೋಡಗೌಡ, ಹಣ, ಆಸ್ತಿ, ಅಂತಸ್ತಿನ ಆಸೆ ನನಗಿದ್ದರೆ ಗುಡ್ಡದತ್ತರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ಬಟ್ ನನ್ನ ಗುರಿನೇ ಬೇರೆ ಇದೆ. ನನ್ನಿಂದ ಏನಾಗಬೇಕು ನೇರವಾಗಿ ಹೇಳಲೆ.
ನಮ್ಮ ಪ್ರತಿಯೊಂದು ಕೆಲಸಕ್ಕೆ ನರನಾರನಾಗಿ ಅಡ್ಡೈಸಿ ಬರುತ್ತಿರುವ ಒಬ್ಬ ಬಡಬಿಕಾರಿಯನ್ನು ನೀನು ಕೊಲೆ ಮಾಡಬೇಕು.
ಅದರಿಂದ ಈ ಅಗ್ನಿ ದೇವನಿಗೆ ಸಿಗುವ ಲಾಭ?
ಎಷ್ಟು ಕೇಳ್ತೀಯೋ ಕೇಳು, ಕೊಟ್ಟು ಬೇಸಾಕಿ ಬರ್ತೀನಿ.
ಓಕೆ, ಕೆಲಸ ಮುಗಿದ ನಂತರ ನಾನು ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡೇಟ ಕೊಟ್ಟರೆ ನಾಳೆ ಸೂರ್ಯ ಮುಳುಗುದ್ರಾಗಾಗಿ ನಿಮಗೆ ಎದುರಾದ ವೈರಿ ಹೆಣ ಗಗನದಲ್ಲಿ ಹಾರಾಡುತ್ತದೆ. ಕಮಾನ್, ಟೆಲ್ ಮೀ ಅವನ ಹೆಸರನ್ನು.
ಅವನ ಹೆಸರು ಜಮದಗ್ನಿ ಅಂತ್ರಿ. ಅವನ ನೀವು ಕೊಂದ್ರಿ ಅಂದ್ರ ನಮ್ ಸುಳ್ಳ ಮಕ್ಕಳ ದಾರಿ ಕುಲ್ಲ ಆದಂಗ ರೀ ಅಪ್ಪ ಅಂತೀನಿ.
ಓಕೆ ಗೌಡ, ಈ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಾಗಿ ಮಾಡಿ ಮುಗಿಸುತ್ತೇನೆ. ತಾವಿನ್ನು ಹೋಗಬಹುದು.
ಹೋಗೋದರೆ ಆಗ್ಲಿ, ನಾವಿನ್ನು ಬರುತ್ತೇವೆ.
ಹೋಗ ಹೋಗ ಗೌಡ, ಹೋಗ.
ನಿನಗೆ ಹೇಗೆ ತಿಳಿಯುತ್ತದೆ ಈ ಅಗ್ನಿದೇವನ ಬೇಟೆಯಾಡುವ ಬೇಟೆ ಯಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಈ ಕಾಡನ್ನು ಬಿಟ್ಟು ನಾಡಿಗೆ ಪ್ರವೇಶಿಸಿ ನಿನ್ನೊಂದಿಗೆ ಧೋನಿನ ಸ್ನೇಹ ಬೆಳೆಸಿ ನನ್ನ ಮಾತಾಪಿತರನ್ನು ಕೊಂದ ಆ ಕೊಬ್ಬಿನ ಕುನ್ನಿಗಳನ್ನು ಅರೆದು ಹೊತ್ತಿಗೆ ಹಾಕಿದಾಗಲೇ ನನ್ನ ಹೊಟ್ಟೆಲಿ ದಗ ದಗನೆ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಕಲ್ಲ ಮಲ್ಲ, ನಾನೇಕೆ ಇಡಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಅದು ಗೊತ್ತಾಗಲಿಲ್ಲ ದನಿ, ಅದು ಯಾವುದು ಅನ್ನೋದು ನೀವೇ ಹೇಳಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿಗೌಡನ ಗುಂಪೇ ನನ್ನ ಮನೆಯನ್ನೇ ಸರ್ವನಾಶ ಮಾಡಿ ನನ್ನ ಮಾತಾಪಿತರ ಕೊಲೆಗೆ ಕಾರಣವಿರಬಹುದೆಂದು ನನ್ನ ಮನದಲ್ಲಿ ಮೂಡಿದ ಭಾವನೆ ಮಾತಿಗೆ ಒಪ್ಪಿಕೊಂಡೆ. ಆದರೆ ಒಂದು ಮಾತು ಸತ್ಯ,
ಅದು ಯಾವ ಮಾತು ಸತ್ಯ ದನಿ?
ಈ ಅಗ್ನಿದೇವನ ಅಂತರಾಳದ ಅನಿಸಿಕೆ ಪ್ರಕಾರ ಆ ದೇಸಾಯಿಗೌಡನಾಗಿರ್ಲಿ, ದೊಡ್ಡ ಗೌಡರೇ ಆಗಿರಲಿ, ಒಟ್ಟೆಯಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ ಅವರನ್ನು ಈ ಭೂತಾಯಿ ಮಡಲಿಂದ ಯಮನ ಮಡಲಿಗೆ ಕಳಿಸುವುದೇ ಛಲ ಸಾಧಿಸಿದ ಚತುರನಾದ ಈ ಅಗ್ನಿದೇವನ ಬಲವಾದ ಗುರಿ. ಕಲ್ಲ ಮಲ್ಲ,
ಅಪ್ಪನೇ ದನಿ.
ಇಂದೇ ಪ್ರಯಾಣ ಬೆಳೆಸೋಣ. ದಂಡ ದರ್ಬಾರದ ಹುಲಿಗಳಾಗಿ ದರೆಯಲ್ಲಿ ಮೇರುತ್ತಿರುವ ಸೊಕ್ಕಿನ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ದರ್ಪ ಮೆಟ್ಟಿದ ಸರ್ಪಗಳಾಗಿ.